ನಮಸ್ಕಾರ ವೀಕ್ಷಕರೇ, ಈ ಬಾರಿಯ ಮುಂಗಾರು ಅಧಿವೇಶನದಲ್ಲಿ ದೊಡ್ಡ ಧಮಾಕ ಆಗಲಿದೆ. ಪ್ರಧಾನಿ ಮೋದಿ ಕ್ಯಾಬಿನೆಟ್ ಅತಿ ಪ್ರಬಲ ಬ್ರಹ್ಮಾಸ್ತ್ರ ಬಿಡೋದಕ್ಕೆ ಸಜ್ಜಾಗಿದೆ ಅನ್ನೋದನ್ನ ಹಿಂದಿನ ಎಪಿಸೋಡ್ನಲ್ಲಿ ಹೇಳಿದ್ವಿ. ಅದರ ಬೆನ್ನಲ್ಲೇ ಈಗ ಆ ಕುರಿತಂತೆ ಒಂದೊಂದೇ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 8 ಬಿಲ್ಗಳನ್ನ ಪಾಸ್ ಮಾಡೋದಕ್ಕೆ ಮೋದಿ ಸರ್ಕಾರ ಮುಂದಾಗಿದೆ ಅನ್ನೋ ಸುದ್ದಿ ಬರ್ತಾ ಇದೆ. ಬಿಲ್ ಪಾಸ್ ಆಗ್ಬೇಕು ಅಂದ್ರೆ 2-3 ಮೆಜಾರಿಟಿ ಇರಬೇಕು ಅನ್ನೋದು ಗೊತ್ತಿರೋದೆ. ಮೆಜಾರಿಟಿ ಬಗ್ಗೆ ಕೂಡ ದೊಡ್ಡ ಅಪ್ಡೇಟ್ ಒಂದು ಬರ್ತಾ ಇದೆ. ಬಿಜೆಪಿ ಸಂಖ್ಯೆ ದಿಢೀರಂತ ಏರೋ ಬಗ್ಗೆ ಆಲ್ಮೋಸ್ಟ್ ಖಚಿತ ಸುದ್ದಿಗಳು ಬರ್ತಾ ಇವೆ. ಇನ್ನೊಂದೆಡೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟಿದ್ರೆ, ಗೃಹ ಸಚಿವ ಅಮಿತ್ ಶಾ ಆಧಾರ್ ಕಾರ್ಡ್ ವಿಚಾರದಲ್ಲಿ ಇನ್ನೊಂದು ಕ್ರಾಂತಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮತ್ತೊಂದೆಡೆ ತಮಿಳುನಾಡು ಬಿಜೆಪಿ ಅಧ್ಯಕ್ಷ ಅಣ್ಣಾಮಲೈಗೆ ಕೇಂದ್ರದಲ್ಲಿ ದೊಡ್ಡ ಪೋಸ್ಟ್ ಸದ್ಯದಲ್ಲೇ ಅನೌನ್ಸ್ ಆಗಲಿದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, 11 ವರ್ಷಗಳ ಆಡಳಿತದಲ್ಲಿ ಬಹುತೇಕ ಭಾರತೀಯರಿಗೆ ತೃಪ್ತಿಕರವಾದ ಆಡಳಿತ ಕೊಟ್ಟ ಹೆಮ್ಮೆ ಪ್ರಧಾನಿ ಮೋದಿ ನೇತೃತ್ವದ ಸರ್ಕಾರಕ್ಕಿದೆ. ಸುಮಾರು 70 ವರ್ಷಗಳ ಕಾಲ ಹಲವು ಆಯಾಮಗಳಲ್ಲಿ ಹಳಿ ತಪ್ಪಿದ್ದ ದೇಶವನ್ನ ಒಂದು ಹಂತಕ್ಕೆ ರಿಪೇರಿ ಮಾಡೋದೇ ದೊಡ್ಡ ಸವಾಲಿನ ಕೆಲಸ. ಆದ್ರೆ 11 ವರ್ಷಗಳಲ್ಲಿ ಮೋದಿ ಸರ್ಕಾರ ತಂದ ಬದಲಾವಣೆಗಳನ್ನ ಒಂದೇ ಸಲಕ್ಕೆ ಹೇಳಿ ಮುಗಿಸೋದಕ್ಕೆ ಸಾಧ್ಯವಿಲ್ಲ. ಅಂದ್ಹಾಗೆ ಈ ಅಭಿವೃದ್ಧಿ ಕೆಲಸಗಳಿಗೆಲ್ಲ ಭಾರತೀಯರೇ ಪ್ರತ್ಯಕ್ಷ ಸಾಕ್ಷಿ ಅನ್ನೋದು ವಾಸ್ತವ. ಇಷ್ಟು ಮಾಡೋ ಹೊತ್ತಲ್ಲೇ ಮೋದಿ ಸರ್ಕಾರಕ್ಕೆ ಯಾವೆಲ್ಲ ರೀತಿಯಲ್ಲಿ ಟೀಕೆ ಟಿಪ್ಪಣಿಗಳು ಬಂದಿದೆ, ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಭಾರತಕ್ಕಾಗಿ ಇನ್ನೂ ಮಾಡೋದು ಬಹಳಷ್ಟಿದೆ ಅನ್ನೋ ಹೊತ್ತಲ್ಲಿ ಮುಂಗಾರು ಅಧಿವೇಶನದಲ್ಲಿ ಇನ್ನಷ್ಟು ಕ್ರಾಂತಿ ಆಗಲಿದೆ ಅನ್ನೋ ಹಿಂಟನ್ನ ಮೋದಿ ಸರ್ಕಾರ ಬಿಟ್ಟುಕೊಟ್ಟಿದೆ. ಇದು ಈ ಸೆಷನ್ ಮೇಲೆ ಎಲ್ಲರ ನಿರೀಕ್ಷೆ ಹೆಚ್ಚುವಂತೆ ಮಾಡ್ತಾ ಇದೆ. ಮುಂಗಾರು ಅಧಿವೇಶನದಲ್ಲಿ ಏನೋ ಒಂದು ದೊಡ್ಡ ಕ್ರಾಂತಿ ಆಗಲಿದೆ ಅಂತ ಹಿಂದಿನ ಎಪಿಸೋಡ್ನಲ್ಲಿ ಒಂದಷ್ಟು ಮಾಹಿತಿಗಳನ್ನ ನೀಡಿದ್ದನ್ನ ನೀವು ಕೇಳಿದ್ರಿ. ಸದ್ಯ ಭಾರತಕ್ಕೆ ಅಗತ್ಯವಾಗಿರೋ ಹೆಜ್ಜೆಗಳನ್ನ ಆಧಾರವಾಗಿ ಇಟ್ಕೊಂಡು ಈ ಬಗ್ಗೆ ನಿರ್ಧಾರ ಕೈಗೊಳ್ಳಬಹುದು ಅನ್ನೋದನ್ನ ಹೇಳಿದ್ವಿ. ಆದ್ರೆ ಇದೇ ಡಿಸಿಷನ್ ತಗೊಳ್ತಾರೆ ಅಂತ ಖಚಿತಪಡಿಸಿರ್ಲಿಲ್ಲ. ಅದರ ಬೆನ್ನಲ್ಲೇ ಬಂದಿರೋ ಮತ್ತೊಂದು ಅಧಿಕೃತ ಅಪ್ಡೇಟ್ ನಲ್ಲಿ 8 ಕಾಯ್ದೆಗಳು ಟೇಬಲ್ ಆಗೋ ಸಾಧ್ಯತೆ ಇದೆ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ನಮ್ಮ ಊಹೆಗಳಿಗಿಂತ ಹೆಚ್ಚಾಗಿ ದೊಡ್ಡದೇ ಏನೋ ನಡೆಯಲಿದೆ ಅನ್ನೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗ್ತಾ ಇದೆ. ಆದ್ರೆ ಕೆಲ ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಆ 8 ಬಿಲ್ಗಳು ಯಾವುದು ಅನ್ನೋದನ್ನು ಕೂಡ ಹೇಳಲಾಗಿದೆ. ಅದನ್ನೇ ಈಗ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀವಿ. ಈ ಪೈಕಿ ಮೊದಲನೆಯದ್ದು ಬಹಳ ಸದ್ದು ಮಾಡಿದ್ದ ಮಣಿಪುರದ ಕುರಿತಂತೆ. Manipur Goods and Service Tax Act 2017 ತಿದ್ದುಪಡಿ ಮಾಡಿ 2025ರ ಹೊಸ ಕಾಯ್ದೆ ಜಾರಿ ಮಾಡೋದಕ್ಕೆ ಮುಂದಾಗಿದೆ. ಮಣಿಪುರದಲ್ಲಿ ಗಲಭೆ ಆಗಿದೆ, ಅಲ್ಲಿಗೆ ಮೋದಿ ಹೋಗಿಲ್ಲ ಅನ್ನೋದನ್ನೇ ವಿಪಕ್ಷಗಳು ಅಸ್ತ್ರ ಮಾಡ್ಕೊಂಡಿರೋ ಹೊತ್ತಲ್ಲಿ ಇನ್ನೊಂದು ಆಯಾಮದಲ್ಲಿ ಕೇಂದ್ರ ಸರ್ಕಾರ ಹೆಜ್ಜೆ ಇಟ್ಟಿರೋದು ಎಲ್ಲರ ಕುತೂಹಲವನ್ನ ಹೆಚ್ಚಿಸ್ತಾ ಇದೆ. ಇದಕ್ಕೂ ಅಲ್ಲಿನ ಬೆಳವಣಿಗೆಗಳಿಗೂ ಏನಾದರೂ ಸಂಬಂಧ ಇದೆಯಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗಲಿದೆ. ಇನ್ನು ಎರಡನೆಯದ್ದು ಟ್ಯಾಕ್ಸೇಷನ್ ಲಾ. ತೆರಿಗೆ ಕುರಿತಂತೆ ಒಂದಷ್ಟು ನಿಯಮಗಳನ್ನ ಅಮೆಂಡ್ ಮಾಡಿ ಹೊಸ ಕಾಯ್ದೆ ಜಾರಿ ಮಾಡಲಾಗ್ತಾ ಇದೆ. ಇದರಿಂದ ತೆರಿಗೆ ಕಟ್ಟುವ ವರ್ಗಕ್ಕೆ ಸಹಾಯ ಆಗಲಿದೆಯಾ ಅಂತ ಜನರು ಎದುರು ನೋಡ್ತಾ ಇದ್ದಾರೆ. ಮೂರನೆಯದ್ದು ಜನವಿಶ್ವಾಸ್ ಕಾಯ್ದೆ. ಇದು ಕೂಡ ತಿದ್ದುಪಡಿ ಕಾಯ್ದೆ ಆಗಿದ್ದು ಉದ್ಯಮಗಳ ಸರಳೀಕರಣ ಮಾಡೋದಕ್ಕೆ ಸಹಾಯ ಆಗಲಿದೆ. ನಾಲ್ಕನೆಯದು Indian Institute of Management Act 2025. ಇದನ್ನ ಜಾರಿ ಮಾಡಲು ಸರ್ಕಾರ ಮುಂದಾಗಿದೆ. ಇದು ಕೂಡ ತಿದ್ದುಪಡಿ ಕಾಯ್ದೆ ಆಗಿರಲಿದ್ದು 2017ರಲ್ಲಿ ಮೂಲ ಕಾಯ್ದೆ ಜಾರಿಯಾಗಿತ್ತು.
ಐದನೆಯದು the Geo Heritage Site and Geo Relics Bill 2025. ಇದು ಕೂಡ 2017ರಲ್ಲಿ ಜಾರಿಯಾಗಿದ್ದ ಕಾಯ್ದೆಯ ತಿದ್ದುಪಡಿಯಾಗಿದ್ದು, ರಿಸರ್ಚ್, ಎಜುಕೇಶನ್, ಅವೇರ್ನೆಸ್ ಜನರೇಷನ್ ಹಾಗೂ ಟೂರಿಸಂಗೆ ಸಹಾಯ ಆಗೋ ನಿಟ್ಟಿನಲ್ಲಿ ತಿದ್ದುಪಡಿ ಮಾಡಲಾಗ್ತಾ ಇದೆ. ಆರನೆಯದು ಮೈನ್ಸ್ ಅಂಡ್ ಮಿನರಲ್ಸ್. ಇದು ಕೂಡ ತಿದ್ದುಪಡಿ ಬಿಲ್ ಆಗಿದ್ದು, ಹಲವು ಮಾರ್ಪಾಡುಗಳನ್ನು ಮಾಡಿ ಸರ್ಕಾರಕ್ಕೆ ಹಾಗೂ ಕೆಲಸ ಕಾರ್ಯಗಳಿಗೆ ಅನುಕೂಲ ಆಗುವಂತೆ ಮಾಡಲಾಗಿದೆ. ಏಳನೆಯದು ನ್ಯಾಷನಲ್ ಸ್ಪೋರ್ಟ್ಸ್ ಗವರ್ನೆನ್ಸ್ ಬಿಲ್ ಆಗಿದ್ದು, ಸ್ಪೋರ್ಟ್ಸ್ ಫೆಡರೇಷನ್ನ ಅಭಿವೃದ್ಧಿಯ ಜೊತೆಗೆ ಕ್ರೀಡಾಪಟುಗಳಿಗೂ ಅನುಕೂಲತೆಯನ್ನ ಹೆಚ್ಚಿಸೋ ಸಲುವಾಗಿ ಇದನ್ನ ಜಾರಿ ಮಾಡಲಾಗ್ತಾ ಇದೆ. ಇನ್ನು ಎಂಟನೆಯ ಬಿಲ್ ಅಂದ್ರೆ ಅದು the National Anti Doping Amendment Bill 2025. ಉದ್ದೀಪನ ಮದ್ದು ಹಾಗೂ ನಶೆಯ ವಿರುದ್ಧದ ಆಕ್ಟ್ ಇದಾಗಿದ್ದು, 2022ರಲ್ಲಿ ಜಾರಿಯಾಗಿದ್ದ ನ್ಯಾಷನಲ್ ಆಂಟಿ ಡೋಪಿಂಗ್ ಆಕ್ಟ್ ನ ತಿದ್ದುಪಡಿ ಆಗಿದೆ. ಇದರ ಜೊತೆಗೆ ಈ ಮುಂಚೆ ನಿರ್ಧಾರ ಮಾಡಿದ್ದ ಸುಮಾರು ಐದಾರು ಬಿಲ್ಗಳು ಪೆಂಡಿಂಗ್ ಇದ್ದು, ಇದರ ಬಗ್ಗೆ ಯಾವ ನಿರ್ಧಾರ ಕೈಗೊಳ್ತಾರೆ ಅನ್ನೋದು ಕೂಡ ಕುತೂಹಲವನ್ನ ಮೂಡಿಸಿದೆ. ಅಂದಹಾಗೆ ಈಗ ಎಲ್ಲರಲ್ಲಿರೋ ಪ್ರಶ್ನೆ ಏನಂದ್ರೆ, ಇದಕ್ಕೆ ವಿಪಕ್ಷಗಳು ಅಡ್ಡಗಾಲು ಹಾಕಲಿದೆಯಾ ಅನ್ನೋದು. ಈಗ ಹೇಳಿರೋ ಇಷ್ಟೂ ಕಾಯ್ದೆಯಲ್ಲಿ ಯಾವುದೇ ಜಾತಿ, ಧರ್ಮ ಅಥವಾ ವಿಪಕ್ಷಗಳು ರಾಜಕೀಯ ಮಾಡೋದಕ್ಕೆ ಉಪಯೋಗಿಸೋ ಯಾವುದೇ ಅಂಶ ಇಲ್ಲದೆ ಇರೋದ್ರಿಂದ ಇದಕ್ಕೆ ವಿರೋಧ ಮಾಡೋ ಸಾಧ್ಯತೆ ಕಮ್ಮಿ ಇದೆ ಅಂತ ಹೇಳಲಾಗ್ತಾ ಇದೆ. ಅಲ್ಲದೆ ಈ ಕಾಯ್ದೆಗಳ ಪೈಕಿ ಬಹುತೇಕ ಕಾಯ್ದೆಗಳು ಮೋದಿ ಸರ್ಕಾರ ಈ ಮುಂಚೆ ಮಾಡಿದ್ದರ ತಿದ್ದುಪಡಿಯಾಗಿರೋದ್ರಿಂದ ಯಾರೂ ಇದಕ್ಕೆ ಅಡೆತಡೆ ಮಾಡೋ ಪ್ರಯತ್ನಗಳನ್ನ ಮಾಡೋದಿಲ್ಲ ಅಂತ ಬಹುತೇಕರು ಹೇಳ್ತಾ ಇದ್ದಾರೆ. ಆದರೆ ಒಂದು ವೇಳೆ ಇದಕ್ಕೆ ವಿರೋಧ ವ್ಯಕ್ತಪಡಿಸೋದೇ ಆದ್ರೆ ಅದಕ್ಕೆ ಸೂಕ್ತ ಕಾರಣ ಏನು ಅನ್ನೋದನ್ನು ಕೂಡ ಹೇಳಬೇಕು. ವಕ್ಫ್ ಆಕ್ಟ್ ಆದ್ರೆ ಇದು ಒಂದು ಸಮುದಾಯದ ವಿರುದ್ಧ ಅಂತ ಏನೋ ಹೇಳಿ ಗದ್ದಲ ಎಬ್ಬಿಸಬಹುದು. ಆದ್ರೆ ಈ 8 ಕಾಯ್ದೆಗಳನ್ನ ಅರ್ಥ ಮಾಡಿಕೊಳ್ಳದೆ ಅದರ ಬಗ್ಗೆ ಮಾತಾಡಿದ್ರೆ ಮತ್ತೆ ಬುಡಕ್ಕೆ ಬರೋದ್ರಿಂದ ಇಷ್ಟೆಲ್ಲ ರಿಸ್ಕ್ ತೆಗೆದುಕೊಳ್ಳೋದಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಸೆಷನ್ ಅಂದ ಕೂಡಲೇ ಅದರಲ್ಲೂ ಕಾಯ್ದೆ ಜಾರಿ ಆಗ್ತಾ ಇದೆ ಅನ್ನೋ ಹೊತ್ತಲ್ಲಿ ಎಲ್ಲರ ತಲೆಯಲ್ಲಿ ಬರೋದು ಬಹುಮತ ಇದೆಯಾ ಇಲ್ವಾ ಅನ್ನೋ ವಿಚಾರ. ಈಗ NDA ಮತ್ತಷ್ಟು ಬಲವಾಗೋದಕ್ಕೆ ಇನ್ನೊಂದು ಸಿಗ್ನಲ್ ಸಿಗ್ತಾ ಇದೆ. ಉದ್ಧವ್ ಸೇನೆಯಲ್ಲಿರೋ 9 ಸಂಸದರ ಪೈಕಿ 7 ಜನರು ನಮ್ಮ ಟಚ್ನಲ್ಲಿ ಇದ್ದಾರೆ ಅಂತ ಸಿಎಂ ಫಡ್ನವೀಸ್ ಆಪ್ತ ಸಚಿವ ಗಿರೀಶ್ ಮಹಾಜನ್ ಹೇಳಿದ್ದಾರೆ. ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ಸುದ್ದಿ ತಲುಪಿದ್ದು, ಸೆಷನ್ ಮುಗಿಯೋದರ ಒಳಗೆ ಇವರೆಲ್ಲ ಉದ್ಧವ್ ಬಳಗ ಬಿಟ್ಟು ಬಿಜೆಪಿ ಕಡೆಗೆ ಬರ್ತಾರೆ ಅಂತಲೂ ಹೇಳಲಾಗ್ತಾ ಇದೆ. ಅಲ್ಲಿಗೆ ಬಿಜೆಪಿ ಅಥವಾ NDA ಸಂಖ್ಯೆ ಇನ್ನಷ್ಟು ದೊಡ್ಡದಾಗೋದು ಗ್ಯಾರಂಟಿ, 300ರ ಗಡಿ ದಾಟೋದು ಗ್ಯಾರಂಟಿ ಅನ್ನೋ ಸುದ್ದಿ ಹರಿದಾಡಿದೆ. ವಿಧಾನಸಭಾ ಚುನಾವಣೆಯಲ್ಲಿ ವಿಕಾಸ್ ಅಗಾಡಿಗೆ ಆಗಿರೋ ಹೀನಾಯ ಸೋಲಿಂದ ಇಲ್ಲಿದ್ರೆ ಉಳಿಗಾಲ ಇಲ್ಲ ಅಂತ ಎಲ್ಲಾ ನಾಯಕರು ಗಂಟು ಕಟ್ತಾ ಇದ್ದಾರೆ. ಅಂತಿಮವಾಗಿ ಉದ್ಧವ್ ಜೊತೆ ಯಾರು ಉಳಿತಾರೆ ಅನ್ನೋದು ಸಸ್ಪೆನ್ಸ್ ಆಗಿದೆ. ಇನ್ನೊಂದೆಡೆ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಕೂಡ ಸ್ಫೋಟಕ ವಿಚಾರವೊಂದನ್ನ ಬಿಚ್ಚಿಟ್ಟಿದ್ದು, ಆಪರೇಷನ್ ಸಿಂಧೂರ್ ಇನ್ನೂ ನಿಂತಿಲ್ಲ, ಮುಂದುವರೆದಿದೆ ಅಂತ ಹೇಳಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಭಾರತದ ದಾಳಿ ನಿಂತಿದೆ ಅಷ್ಟೇ, ಆದ್ರೆ ಆಪರೇಷನ್ ಸಿಂಧೂರ್ ನಿಂತಿಲ್ಲ, ಅದರ ಸ್ವರೂಪ ಬದಲಾಗಿದೆ. ಬೇರೆ ಬೇರೆ ಆಯಾಮಗಳಲ್ಲಿ ಈ ಆಪರೇಷನ್ ನಡೀತಾನೆ ಇದೆ ಅಂತ ಧನ್ಕರ್ ಹೇಳಿದ್ದಾರೆ. ಅಲ್ಲಿಗೆ ಉಗ್ರ ಪೋಷಕ ಪಾಕಿಸ್ತಾನದ ವಿರುದ್ಧ ಭಾರತದ ರಾಜತಾಂತ್ರಿಕತೆ ಮುಂದುವರೆದಿದೆ ಅನ್ನೋದು ಪಕ್ಕ ಆಗ್ತಾ ಇದೆ. ಅದಕ್ಕೆ ಉದಾಹರಣೆ ಅನ್ನೋ ಹಾಗೆ ಪ್ರಮುಖವಾಗಿ ಇಂಡಸ್ ಟ್ರೀಟಿಯ ಸಸ್ಪೆಂಡ್, ಅಪರಿಚಿತ ವ್ಯಕ್ತಿಗಳು ಪಾಕಿಸ್ತಾನದಲ್ಲಿ ಆಕ್ಟಿವ್ ಆಗಿದ್ದು ಉಗ್ರರ ದಮನ ಮಾಡ್ತಾ ಇರೋದು ಹಾಗೂ ಭಾರತದ ಕಡೆಯಿಂದ ಮಿಸೈಲ್ ಟೆಸ್ಟ್ಗಳು ಮುಂದುವರೆದಿರೋದು.
ಪಾಕಿಸ್ತಾನದ ನೀರಿನ ಸಮಸ್ಯೆಯ ತೀವ್ರತೆ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ಹೋಗಿ ನೋಡ್ಬೇಕು ಅಂತೇನಿಲ್ಲ. ನಮ್ಮ ದೇಶದಲ್ಲಿ ಕಡಿಮೆ ಕೂದಲಿರೋ ಸ್ವಯಂ ಘೋಷಿತ ಅತಿ ಬುದ್ಧಿವಂತರ ನರಳಾಟವೇ ಅದರ ಪರಿಸ್ಥಿತಿಯನ್ನ ಹೇಳುತ್ತೆ. ಆದ್ರಿಂದ ಭಾರತ ಸರ್ಕಾರ ಪಾಕಿಸ್ತಾನವನ್ನ ಸುಮ್ಮನೆ ಬಿಡೋದಂತೂ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಇನ್ನು ಗೃಹ ಸಚಿವ ಅಮಿತ್ ಶಾ ಆಧಾರ್ ವೆರಿಫಿಕೇಶನ್ಗೆ OTP ಬೇಕಾಗಿಲ್ಲ ಅನ್ನೋ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಈಗಾಗಲೇ ಆಧಾರ್ ವೆರಿಫಿಕೇಶನ್ ಹೆಸರಲ್ಲಿ ಕಾರ್ಡ್ಗಳ ಮಿಸ್ಯೂಸ್ ಆಗ್ತಾ ಇರೋದ್ರಿಂದ ಅದನ್ನ ತಪ್ಪಿಸೋ ನಿಟ್ಟಿನಲ್ಲಿ ಈ ಮಹತ್ವದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ಇನ್ನು ಮುಂದೆ ಆಧಾರ್ ಕಾರ್ಡ್ನ ಆಫ್ಲೈನ್ ವೆರಿಫಿಕೇಶನ್ ಇನ್ನಷ್ಟು ಸುಲಭ ಆಗಲಿದೆ ಅಂತ ಮಾಹಿತಿ ಸಿಕ್ಕಿದೆ. ಇನ್ನು ಇತ್ತ ತಮಿಳುನಾಡು ಬಿಜೆಪಿ ಮಾಜಿ ಅಧ್ಯಕ್ಷ ಅಣ್ಣಾಮಲೈಗೆ ಕೇಂದ್ರ ಸರ್ಕಾರ ಗುಡ್ ನ್ಯೂಸ್ ಕೊಡ್ತಾ ಇದೆ. ಅವರನ್ನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ನೇಮಿಸೋದು ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ. ಈ ಹಿಂದೆಯೇ ಈ ವಿಚಾರ ಲೀಕ್ ಆಗಿದ್ದು, ಬಿಜೆಪಿಯ ಹಲವು ಸಂಸದರು ಹಾಗೂ ನಾಯಕರು ಕೂಡ ತಮ್ಮ ಅಕೌಂಟ್ಗಳಿಂದ ಈ ಬಗ್ಗೆ ಶೇರ್ ಮಾಡಿಕೊಂಡಿದ್ರು. ಆದ್ರೆ ಅಧಿಕೃತ ಅನೌನ್ಸ್ಮೆಂಟ್ ಆಗಿರ್ಲಿಲ್ಲ. ಈಗ ಇದು ಕನ್ಫರ್ಮ್ ಆಗಿದ್ದು ಸದ್ಯದಲ್ಲೇ ಘೋಷಣೆ ಆಗಲಿದೆ. ಅಂದಹಾಗೆ ಕೇಂದ್ರದಲ್ಲಿ ಜವಾಬ್ದಾರಿ ಕೊಟ್ಟರು ರಾಜ್ಯದಲ್ಲಿ ಅವರನ್ನ ಬಿಟ್ಟು ಎಲೆಕ್ಷನ್ಗೆ ಹೋಗೋದಿಲ್ಲ, ಅವರು ಚುನಾವಣೆಯಲ್ಲಿ ಪ್ರಮುಖ ಪಾತ್ರವನ್ನ ವಹಿಸ್ತಾರೆ ಅನ್ನೋದನ್ನ ಖುದ್ದು ಅಮಿತ್ ಶಾ ಹೇಳಿದ್ರು. ಒಟ್ನಲ್ಲಿ ಮುಂಗಾರು ಅಧಿವೇಶನ ಬಹಳ ಕುತೂಹಲ ಕೆರಳಿಸಿದ್ದು, ಅಭಿವೃದ್ಧಿ ನಿಟ್ಟಿನಲ್ಲಿ ಮೋದಿ ಸರ್ಕಾರ ಇಡ್ತಾ ಇರೋ ಹೆಜ್ಜೆಗೆ ವ್ಯಾಪಕ ಬೆಂಬಲ ವ್ಯಕ್ತವಾಗ್ತಾ ಇದೆ. ಈ ಎಂಟನ್ನ ಬಿಟ್ಟು ಜನರ ನಿರೀಕ್ಷೆಯಲ್ಲಿರೋ ಯಾವುದಾದ್ರೂ ಮಹತ್ವದ ಬಿಲ್ ಕೂಡ ಟೇಬಲ್ ಆಗಲಿದೆಯಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.